ಬಾಗಿನ ಅರ್ಪಿಸಬೇಕು ಮತ್ತೆ ಆರತಿ ಮಾಡಬೇಕು ಅನ್ನೋದು ಎರಡು ವಿಚಾರಗಳು ನಮ್ಮಲ್ಲಿ ಚರ್ಚೆ ಆಗಿತ್ತು ಪೂರ್ವವಾಗಿ. ಹಾಗಾಗಿ ಎರಡನ್ನೂ ಮಾಡಬೇಕು ಅನ್ನೋದು ಕೆಲವರಲ್ಲಿ ಏನು ಮಾಡ್ಬೋದು, ಕಾರ್ಯಕ್ರಮ ಏನು ಮಾಡ್ಬೋದು, ಹಿಂಗೆ ಮಾಡ್ಬೋದು, ತಮ್ಮ ತಮ್ಮ ಅನಿಸಿಕೆಗಳನ್ನ ಹೇಳಿದ್ರೆ ನಾವು ಅನಿಸಿಕೆಗಳನ್ನ ಕ್ರೋಢೀಕರಿಸಿ ಏನು ಮಾಡ್ಬೋದು ಕಾರ್ಯಕ್ರಮ ಅನ್ನೋದನ್ನ ನಾವು ಚರ್ಚೆ ಮಾಡೋಣ ಅಂತ ಹೇಳ್ತಾ, ಪ್ರಮುಖವಾಗಿ ಈ ತಾವು ತಮ್ಮ ಸಲಹೆಗಳನ್ನ ವೇದಿಕೆಗೆ ನೀಡಬೇಕು.
ಅಲ್ಲಿ ಬಾಗಿನ ಅರ್ಪಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಮತ್ತು ನಮ್ಮೆಲ್ಲರ ಧರ್ಮ. ಯಾಕೆಂದರೆ ನೀರಿದ್ದರೆ ಮಾತ್ರ ಎಲ್ಲದನ್ನು ಮಾಡೋದಕ್ಕೆ ಸಾಧ್ಯ, ನೀರಿಲ್ಲ ಅಂದರೆ ಏನೂ ಇಲ್ಲ. ಅಂಥ ಒಂದು ಗಂಗೆಗೆ ನಾವು ಪವಿತ್ರವಾಗಿ ಪೂಜೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲ ಧರ್ಮ ಅಂತ ಅಂದ್ಕೊಂಡಿದ್ದೀವಿ ನಾವು. ಹಾಗಾಗಿ ಇವತ್ತಿನ ಒಂದು ವಿಶೇಷವಾಗಿ ಒಂದು ಸಭೆ ಕರೆದಿರ್ತಕ್ಕಂಥದ್ದು ಎಲ್ಲರಿಗೂ ಒಂದು ಆಶ್ಚರ್ಯ ಮೂಡಿಸಿರ್ತಕ್ಕಂಥ ಕಾರ್ಯಕ್ರಮ ಇದು. ಯಾಕೆಂದರೆ ಪ್ರತಿ ವರ್ಷವೂ ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮ ನಡೀತಾ ಇದೆ.
ನಾವು ಮಾಡುವಂಥ ಕೆಲಸ ಬೇರೆಯವ್ರಿಗೆ ನಗೆಪಾಠ ಆಗಬಾರ್ದು. ಇದರ ವ್ಯವಸ್ಥೆ ಸುಭದ್ರವಾಗಿ ಆಗಿರಬೇಕು. ಯಾವ ರೀತಿ ಮಾಡಬೇಕು, ಹೇಗೆ ನಾವು ಜನಗಳನ್ನ ಕ್ರೋಢೀಕರಣ ಮಾಡಬೇಕು, ನಾವು ಎಲ್ಲ ವರ್ಗದ ಜನಗಳು ಸೇರೋದ್ರಿಂದ ಬೇರೆಯವರಿಗಿಂತ ಅತಿ ಹೆಚ್ಚಿನ ಜನ ನಾವು ಸೇರಿಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಾಗ ಮಾತ್ರ ಈ ಸರ್ವ ಪಕ್ಷಗಳನ್ನು ಒಂದು ಹೆಸರಿಗೆ ಕೀರ್ತಿ ಬರ್ತದೆ.
ಹಿಂದೆ ಬಹಳ ಹಿಂದೆ ಒಂದು PW circuit ಹೌಸ್ನಲ್ಲಿ ಬಾಲಣ್ಣವರು ಮಾಡಿದರು. ಭದ್ರಾವತಿಯ ನೊಂದ ಕಾರ್ಮಿಕ ಸಂಘ ಸಂಘಟನೆ ಅಂತ ಒಂದು ಪ್ರಾರಂಭ ಶುರುವಾಗಿದೆ. ಅದು ಕುಂತಾ ಕುಂತಾ ಇವತ್ತು ಏನು ಭದ್ರಾವತಿ ಈ ಡ್ಯಾಮ್ನ 1962ರಲ್ಲಿ ನೀರು ಪ್ರಾರಂಭ ಆಯಿತು. ಈ ತಾಲೂಕು ಇರ್ಬೋದು, 3 ಜಿಲ್ಲೆಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಧಾರದಲ್ಲಿ ಹಾಗೂ ರೈತರಿಗಾಗಿ 42 ಬಾರಿ ಇಲ್ಲಿವರೆಗೂ ಡ್ಯಾಮ್ ತುಂಬಿದೆ. ಜುಲೈನಲ್ಲಿ 4 ಬಾರಿ ಡ್ಯಾಮನ್ನು ತುಂಬಿದೆ. ಈ ಒಂದು ಸಂಘಟನೆ ಇದಕ್ಕೆ ಸೀಮಿತ ಆಗಬಾರ್ದು. ಯಾಕಂದರೆ ಕ್ಷೇತ್ರ ಭದ್ರಾವತಿ ಕ್ಷೇತ್ರ ಮಾಚನಹಳ್ಳಿನಲ್ಲಿ ನೀವು MCHನಲ್ಲಿ ಭದ್ರಾವತಿ ವಿಹಂಗ ನೋಟ ಅಂತ ಒಂದು ನಾಮಫಲಕ ಇತ್ತು. ಅವೆರಡೂ ಫಲಕಗಳು ಹೋಗಿದ್ದಾವೆ. ಹಾಗೆ ಭದ್ರಾವತಿ ಬಹಳ ಕೆಳ ಹಂತಕ್ಕೆ ಹೋಗ್ತಾ ಇದೆ. ಭದ್ರಾವತಿಯ ಯಾವುದೇ ಕಾರ್ಯಕ್ರಮ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ವಿದ್ಯಾಕ್ಷೇತ್ರ ಇರ್ಬೋದು, ಕಾರ್ಮಿಕ ಕ್ಷೇತ್ರ ಇರ್ಬೋದು, ಎಲ್ಲ ರಂಗದಲ್ಲಿ ಬಹಳ ಹೋರಾಟಕ್ಕೆ ಚುಕ್ಕಾಣಿಯಾದಂಥ 1968ರಲ್ಲಿ ಡೌನ್ ವಿತ್ ಒಂದು ಸ್ಟ್ರೈಕನ್ನು ಭದ್ರಾವತಿನಲ್ಲಿ ಮೊಟ್ಟ ಮೊದಲನೇ ಸ್ಟ್ರೈಕು ಇದು ಶಿವಮೊಗ್ಗ ಜಿಲ್ಲೆ ಸಹ್ಯಾದ್ರಿ ಕಾಲೇಜಿಗೆ ಭದ್ರಾ ಕಾಲೇಜಿಂದ ಒಂದು ಬಾಗಿನ ರೂಪದಲ್ಲಿ ಕೊಟ್ಟಿದ್ವು. ಯಾಕಂದರೆ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರಲಿಲ್ಲ. ಭದ್ರಾವತಿಯವರು ಆ ಕಾರ್ಯಕ್ರಮವನ್ನು ಮಾಡಿ ಹೋರಾಟದ ಚುಕ್ಕಾಣಿ ಹಿಡಿದಂಥ ಈ ಒಂದು ಕ್ಷೇತ್ರಕ್ಕೆ ಏನು ಈ ಆಯೋಜನೆ ಮಾಡಿದಿರೋ ಈ ಒಂದು ಸಂಘಟನೆ ಮುಂದುವರ್ಕೊಂಡು ಹೋಗಲಿ. ಯಾಕಂತ ಹೇಳಿದ್ರೆ ಭದ್ರಾವತಿಯಲ್ಲಿ ಯಾರು ಏನು ಕೇಳಲಿಕ್ಕೆ ಅಶಕ್ತರಾಗಿದ್ದಾರೆ. ಯಾಕಂದ್ರೆ ಭಯದ ವಾತಾವರಣ ಇದೆ.
ನಾವು ಯಾಕೆ ಎತ್ತ ಅಂತ ಹೇಳಲಿಕ್ಕೆ ನಾವು ಅದನ್ನು ಬಯಸುವುದಿಲ್ಲ. ಯಾವುದೇ ಇಲಾಖೆ ಇರ್ಬೋದು, ಕಚೇರಿ ಇರ್ಬೋದು, ಆ ವ್ಯವಸ್ಥೆ ಅವ್ಯವಸ್ಥೆ ದಿಕ್ಕಿನಲ್ಲಿದೆ. ಅದಕ್ಕೆ ಹೋರಾಟಗಾರರಾದಂಥ ಎಲ್ಲ ಮುಖಂಡರು, ಏನು ವೇದಿಕೆಯಲ್ಲಿ ಆಸೀನರಾಗಿರುವಂಥ ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಈ ಕಾರ್ಯಕ್ರಮಕ್ಕೆ ಬಂದಂಥ ಸಮಸ್ತ
ಭದ್ರೆಯ ಬಾಗಿನ ಅರ್ಪಿಸೋ ಕಾರ್ಯಕ್ರಮ ಯಾರು ಶುರು ಮಾಡಿದ್ರು ಗೊತ್ತಿಲ್ಲ, ಅವರಿಗೆ ನನ್ನ ವೈಯಕ್ತಿಕ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಮಾತಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದೀರಾ. ಯಾಕಂದ್ರೆ ಭದ್ರಾವತಿಲಿ ಯಾವ ರೀತಿ ಬಾಗಿನ ಅರ್ಪಿಸ್ಬೇಕಂದ್ರೆ ಜನ ಕರ್ಕೊಂಡು ಹೋಗಿ ಬಾಗಿನ ಅರ್ಪಿಸ್ತೀರೋ ಅಥವಾ ಮುಖಂಡರುಗಳ ಮುಖಾಂತರ, ದೂರವಾಣಿ ಮುಖಾಂತರ ಅಥವಾ ಹಳ್ಳಿ ಹಳ್ಳಿಗಳಿಂದ ಬಸ್ ಮುಖಾಂತರನೋ ಭದ್ರೆಗೆ ಜನ ಸೇರಿಸೋ ಕಾರ್ಯಕ್ರಮ ಮಾಡ್ತಿರೋ, ನೀವು ಯಾವ ರೀತಿ ಕಾರ್ಯಕ್ರಮ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರು ಹಾಗೆ ಹಿರಿಯರು, ವೇದಿಕೆಯಿಂದ ಕೆಳಭಾಗದಲ್ಲಿರ್ತಕ್ಕಂಥ ತಮ್ಮೆಲ್ಲರ ಆಶಯ ಮುಖಾಂತರ ನೀವು ಯಾವ ರೀತಿ ಮಾಡಬೇಕು ಅಂತೀರೋ ಆ ರೀತಿ ನಾವು ಸ್ಪಂದಿಸಕ್ಕೆ ರೆಡಿ ಇದ್ದೀವಿ.
ಭದ್ರಾವತಿ ನಗರದ ಜೀವನಾಡಿಯಾದಂಥ ಭದ್ರೆ ಒಂದು ತಿಂಗಳ ಮುಂಚಿತವಾಗಿ ಐತಿಹಾಸಿಕ ದಾಖಲೆಯಲ್ಲಿ ತುಂಬಿ ತನ್ನ ಪಯಣವನ್ನು ಮುಂದುವರಿಸಿದರದು ನಮಗೆಲ್ಲ ಇಡೀ ಭದ್ರಾವತಿ ನಗರದ ಅಂತಲ್ಲ, ದಾವಣಗೆರೆ, ಚಿಕ್ಕಮಗಳೂರು ಈ ಮೂರು ಜಿಲ್ಲೆಯಲ್ಲೂ ಸಹ ನಾವು ಅರ್ಪಣೆ ಮಾಡಿರೋದು ಒಂದು ಐತಿಹಾಸಿಕವಾಗಿದ್ದಂಥ ದಾಖಲೆ. ಈಗ ಇದು ಭದ್ರಾ ನದಿ ತುಂಬಿ ಹರಿತಾ ಇರೋದ್ರಿಂದ ಒಂದು ಗೌರವಪೂರ್ವಕವಾಗಿ ನಾವೆಲ್ಲ ಇಲ್ಲೇ ಹುಟ್ಟಿ ಬೆಳೆದು ಬದುಕನ್ನು ಕಟ್ಕೊಂಡಿರ್ತೀವಿ. ಪ್ರತಿ ವರ್ಷವೂ ಸಹ ಆ ತಾಯಿ ತುಂಬಿ ಹರಿದು ಲಕ್ಷಾಂತರ ಜನದ ಬದುಕಿಗೆ ಜೀವನಾಡಿ ಆಗಲಿ, ನಾವೆಲ್ಲ ಅದರಿಂದಲೇ ನಂಬ್ಕೊಂಡು ಬದುಕ್ತಿರೋರು ಅನ್ನೋ ಉದ್ದೇಶದಿಂದ ಈಗ ತುಂಬಿರೋದ್ರಿಂದ ಅದಕ್ಕೆ ಒಂದು ಗೌರವ ಮಾಡಿ ಈ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ಭದ್ರಾವತಿ ನಾಗರಿಕರು ಮಾಡಬೇಕು ಅನ್ನೋದು ಒಂದು ಹಿರಿಯ ಮುಖಂಡರುಗಳಾದಂಥ ನಮ್ಮ ಪೆಟ್ರೋಲ್ ಬಂಕ್ ಕುಮಾರಣ್ಣವರು, ಬಾಲಣ್ಣವರು ಮಾಡ್ತಾರೆ. ಅವ್ರು ಮಾಡಲೇಬೇಕು, ಅದು ರಾಜಕಾರಣ. ನಾವಿದ್ರು ಮಾಡ್ತೀವಿ, ಅವರಿದ್ರು ಮಾಡ್ತಾರೆ. ಮಾಡೋದ್ರಲ್ಲಿ ಇದರಲ್ಲಿ ಯಾವ ವಿಧವಾದಂತಹ ಲೋಪದೋಷಗಳಾಗಲಿ ಇನ್ನೊಂದಾಗಲಿ ನಾವು ಹೇಳಲಿಕ್ಕೆ ಹೋಗಲ್ಲ. ಆದರೆ ಈ ವರ್ಷ ನಾವು ಭದ್ರಾವತಿಯಲ್ಲಿರ್ತಕ್ಕಂಥ ಭಾರಿ ಹಿತೈಷಿ ಜನಗಳು ನಾವು ಒಂದು ರಾಜಕೀಯ ಹೊರತಾಗಿ ಒಂದು ಪ್ರೀತಿ ವಿಶ್ವಾಸದಿಂದ ಗೌರವ ಪೂರ್ವಕವಾಗಿ ಹೋಗಿ ಆ ತಾಯಿಗೆ ನಮನ ಮಾಡಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮ ಅಂತ ಎಲ್ಲ ಅಣ್ಣ ತಮ್ಮದಿರು ತಗ ಪಿಲ್ಲರ್ಸ್ಗಳಿದ್ದಂಗೆ. ಈಗ ನೀವು ಇಲ್ಲಿ ಬಂದಿರೋರು ಒಂದು ರಾಜಕೀಯ ಮುಖಂಡತ್ವನೋ ಇದನ್ನು ಒಬ್ಬೊಬ್ರಿಗೆ 10-10 ಜನ 100 ಜನಕ್ಕೆ ಕನ್ವೀನಿಯನ್ಸ್ ಮಾಡ್ತಕ್ಕಂಥ ಅರ್ಹತೆ ಇರುವರು.
ಬಹಳ ಅರ್ಥಪೂರ್ಣ. 3 ವರ್ಷದಿಂದ ಭದ್ರಾ ನದಿ ತುಂಬಿರಲಿಲ್ಲ. ಎಲ್ಲ ಆತಂಕ, ತುಂಬುತ್ತೋ ಇಲ್ಲೋ, ತುಂಬುತ್ತೋ ಇಲ್ಲೋ, ಮತ್ತೆ ಈ ಸಂದರ್ಭ ಏನು ಮಾಡಬೇಕು, ಬೋರ್ ಹೊಡಿಸ್ಬೇಕು ಅಂತ ಎಲ್ಲರೂ ಸಹ, ಎಲ್ಲರ ರೈತರು ಯಾರು ಭದ್ರಾ ನದಿಯನ್ನು ಅವಲಂಬನೆ ಮಾಡಿದ್ರು ಎಲ್ಲರೂ ಆ ಥರ ಆಲೋಚನೆ ಮಾಡ್ತಾ ಇದ್ರು. ಭದ್ರಾ ನದಿಯ ವಿಶೇಷ ನಮ್ಮೆಲ್ಲರಿಗೂ ಗೊತ್ತಿದೆ. ತುಂಗಾ ಮೂಲದಲ್ಲಿ ತುಂಗೆ ಭದ್ರ ಎರಡು ಉಗಮವಾಗಿ ಎರಡು ಬೇರೆ ಬೇರೆಯಾಗಿ ಹರಿದು ಮತ್ತೆ ನಮ್ಮ ಭದ್ರೆಯಲ್ಲಿ ಕೂಡ್ಲಿಯಲ್ಲಿ ಒಂದಾಗಿ ಇಡೀ ಕರ್ನಾಟಕದ ಅರ್ಧ ಕರ್ನಾಟಕಕ್ಕೆ ನೀರನ್ನು ಕೊಡುವಂಥ, ರೈತಾಪಿಗಳ ಬದುಕನ್ನು ಹಸನು ಮಾಡಿದಂಥ ಇವತ್ತು ಭದ್ರಾ ನದಿ ತಮ್ಮದೇ ಆದಂತಹ ಕೆಲಸವನ್ನು ಮಾಡ್ತಾ ಬಂದಿದೆ. ಹಾಗಾಗಿ ಇವತ್ತು ಮಳೆ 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 ಬಹಳಷ್ಟು ಬಂದು ಬಹಳ ವಿಶೇಷವಾಗಿ ಕೇವಲ 10 ದಿವಸದಲ್ಲಿ ಭದ್ರಾ ಡ್ಯಾಮು ತುಂಬುವಂಥ ವ್ಯವಸ್ಥೆಗೆ ನಾವು ಕಂಡಿದ್ದೀವಿ. ಆದರೆ ಭದ್ರಾವತಿ ಇತಿಹಾಸದಲ್ಲಿ ಎಲ್ಲ ಭದ್ರಾವತಿ ಮಹಾಜನತೆ, ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಸಮಾಜದವರು ಸೇರಿಕೊಂಡು ಒಟ್ಟಾಗಿ ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮ ಮತ್ತು ಆರತಿಯನ್ನು ಎತ್ತುವಂಥ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ಬಹಳ ಅರ್ಥಪೂರ್ಣ. ಯಾಕೆಂದರೆ ಎಲ್ಲರೂ ಬಾಗಿನ ಅರ್ಪಿಸ್ತಿದ್ರು, ವಾಪಸ್ ಬರ್ತಾ ಇದ್ರು. ಆದರೆ ಈಗ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಈಗ ಪ್ರಾಸ್ತಾವಿಕವಾಗಿ ಸುರೇಶ್ ಮಾತನಾಡುವ ಸಂದರ್ಭದಲ್ಲಿ ಹೇಳಿದ್ದಾರೆ. ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮ ಮತ್ತು ಆರತಿಯನ್ನ ಬೆಳಗುವಂಥ ಕಾರ್ಯಕ್ರಮ. ಯಾಕೆಂದ್ರೆ ಇವತ್ತು ಭದ್ರೆ ತನ್ನ ಡ್ಯಾಮಲ್ಲಿ ಸಂಪೂರ್ಣ ತುಂಬಿ ಒಡೆದು ಬಿಟ್ಟಿದ್ದಾರೆ. ಆ ನೀರಿನ ಮೂಲಕ ಎಲ್ಲ ರೈತರ ಬದುಕು ಹಸನ ಆಗಲಿ, ಇನ್ನು ಎಲ್ಲ ಪ್ರತಿ ವರ್ಷವೂ ಸಹ ಭದ್ರಾ ನದಿ ಇದೇ ಥರ ತುಂಬಿ, ಭದ್ರಾ ಡ್ಯಾಮು ಇದೇ ಥರ ತುಂಬಿ ರೈತರ ಬದುಕನ್ನ ಹಸನ ಮಾಡಲಿ ಅನ್ನೋದಕ್ಕೋಸ್ಕರ ಭಗವಂತನಲ್ಲಿ ಎಲ್ಲ ಧರ್ಮ ಗುರುಗಳ ಸಮ್ಮುಖದಲ್ಲಿ ಕಾರ್ಯಕ್ರಮ ಮಾಡುವಂಥದ್ದು. ಯಾಕೆಂದ್ರೆ ನಾಮ ಹಲವು ದೇವರ ಒಬ್ಬ ಅಂತೇಳಿ, ದೇವನೊಬ್ಬ ನಾಮ ಹಲವು ಅಂತೇಳಿ. ಹಾಗಾಗಿ ಎಲ್ಲ ಧರ್ಮದ ಗುರುಗಳನ್ನು ಸೇರಿಸಿ, ಎಲ್ಲ ಸಮಾಜವನ್ನು ಸೇರಿಸಿ ಭದ್ರಾ ಮಾತೆಗೆ ಒಂದು ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮ, ಆರತಿ ಬೆಳಗುವಂಥ ಕಾರ್ಯಕ್ರಮ ಅರ್ಥಪೂರ್ಣವಾಗಿದೆ.
ಇನ್ನೂ ಮನಸ್ಸು ಮಾಡ್ತಿದ್ರೆ ಈ 5 ಗಂಟೆ 4 ಗಂಟೆಗೆ ಫೋನ್ ಮಾಡಿ ನಮ್ಗೆ ಹೇಳಿದ್ದಾರೆ. ಒಂದು ದಿವಸ ಏನಾದ್ರು ಮುಂಚೆ ನಾವು ಹೇಳ್ತಿದ್ರೆ ಇದರ ಮೂರಷ್ಟು ಜನ ಇಲ್ಲಿ ಸೇರೋಕ್ಕೆ ಜಾಗ ಇರ್ತಿದ್ದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮಾಡೋದಕ್ಕೆ ಒಂದು ಮನಸ್ಸಿರಬೇಕು. ಈ ಕಾರ್ಯಕ್ರಮ ನಾನು ಯಶಸ್ವಿ ಮಾಡಲೇಬೇಕು, ಈ ಕಾರ್ಯಕ್ರಮ ನಂದಲ್ಲ ಜನತೆದು ಅಂತ ಹೇಳಿ ಭಾವಿಸ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತಾ, ಇದೇ ರೀತಿ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಮಾಡೋಣ. ನಮಗೆ ನಮ್ಮ ಭದ್ರಾ ನದಿ ಹೇಗೆ ತುಂಬಿ ತುಳುಕ್ತಾ ಇದೆ, ಅದೇ ರೀತಿ ನಮಗೆ ಎಷ್ಟು ಸಂತೋಷ ಆಗ್ತಾ ಇದೆ, ಅಷ್ಟೇ ವ್ಯಥೆಯೂ ಆಗ್ತಾ ಇದೆ ನಮಗೆ. ಏಕೆಂದರೆ ನಾನು ಈ ಸರ್ವೆ ಮಾಡೋದಕ್ಕೋಸ್ಕರ ಹೊಳೆ ಪಕ್ಕದಲ್ಲಿ ಹೋಗ್ತಾ ಇದ್ದೆ. ಅವಾಗ ಊಟ ಇಲ್ಲ ಅಂತ ಹೇಳಿ ಒಂದು ಚಿಕ್ಕ ಮಗು ಅಳ್ತಾ ಇದ್ದು ನೋಡಿದರೆ, ನಾವೆಲ್ಲ ಸೇರಬೇಕು, ನಾವು ಸೇರಿ ಮಾಡಬೇಕು. ಅವ್ರ ತೊಂದರೆ, ಅವ್ರು ಏನು, ಅವ್ರು ಯಾವ ತೊಂದರೆಯಲ್ಲಿ ಇದ್ದಾರೆ, ಒಂದು ದಿವಸ ಗಂಜಿಗೆ ಸ್ಲಮ್ ಏರಿಯಾಗಳಲ್ಲಿ ಇಲ್ಲ.
ಅದಕ್ಕೋಸ್ಕರ ನಾವೆಲ್ಲರೂ ಎಲ್ಲ ನಾಯಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ನಾವು ಪಕ್ಷ ಭೇದ ಮರೆಯೋಣ, ಭದ್ರಾವತಿಗೆ ಮುಂದೆ ನಡೆಸೋಣ.
ಭಗವಂತನ ಆಶೀರ್ವಾದದಿಂದ ಇವತ್ತು ಗಂಗೆ ತುಂಗೆ ಬಂದು ಎರಡು ಹರಿದು ನೋಡಿದ್ರೆ ಜನರಿಗೂ ಎಲ್ಲರಿಗೂ ಸುಮಾರು ಮನಸ್ಸಲ್ಲಿ ಸಂತೋಷ ಆಗಿದೆ. ಆ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಇಡೀ ಭಾಗದ ರೈತರು ಹೆಚ್ಚು ಜನ ಬರ್ತಾರೆ. ಅದಕ್ಕೆ ಆ ಕಾಳಜಿ ಬೇಡ, ನೀವು ಹ್ಯಾಂಡಲ್ ಹಾಕಿ ಕರೆಯೋದು ಅದರ ವ್ಯವಸ್ಥೆ ಏನಾದ್ರು ಮಾಡಿದ್ರೆ ಹೆಚ್ಚು ಜನ ಬರ್ತಾರೆ, ಯಶಸ್ವಿಯಾಗಿ ಕಾರ್ಯಕ್ರಮ ಆಗುತ್ತೆ. ಮುಂದೆ ಇಂಥ ಕಾರ್ಯಕ್ರಮ ಒಳ್ಳೆಯ ಕೆಲಸ ಮಾಡಲಿಕ್ಕೆ ನಮಗೆ ಧನ್ಯವಾದಗಳು.
ಮಾಡಿದ್ರು ಭದ್ರಾ ಡ್ಯಾಮಿಗೆ ಅಂತ ಖುಷಿ ಆಯಿತು. ಯಾಕೆಂದರೆ ಹಲವಾರು ಬಾರಿ ನಾವು ಹೋರಾಟಕ್ಕೆ ಬಂದ ಮೇಲೆ, ರಾಜಕೀಯಕ್ಕೆ ಬಂದ ಮೇಲೆ ಮಾಜಿ MLA ಹಾಲಿ MLA ಅವ್ರು ಮಾಡೋರು, ಕರೆಯೋರು, ಜನ ಕರ್ಕೊಂಡೋಗಿ ಅವ್ರು ಹೇಳ್ದಂಗೆಲ್ಲ ಅವ್ರದೇ ಆದ ವಿಚಾರಗಳಿಗೆ ಬಾಗಿನ ಅರ್ಪಿಸಿ ಬರ್ತಾ ಇದ್ವಿ. ಪ್ರಕೃತಿ ನಿಯಮ, ತುಂಗೆ ಫಸ್ಟ್ ತುಂಬಿಡ್ತಾಳೆ, ಶಿವಮೊಗ್ಗ ನದಿ ತುಂಬಿ ತುಳುಕ್ತಾ ಇರ್ತಾಳೆ. ನಮ್ಮ ಭದ್ರೆ ಇನ್ನೂ ತುಂಬೇ ಇರಲ್ಲ. ನಮ್ಮ ರೈತರೆಲ್ಲ ಭದ್ರಾವತಿ ಅಂದರೆ ಮೂರು ಡಿಸ್ಟಿಕ್ನವರು ಯೋಚನೆ ಮಾಡ್ತಿರ್ತಾರೆ, ದೊಡ್ಡ ಡ್ಯಾಮು ತುಂಬುತ್ತೋ ಇಲ್ಲೋ ಅಂತೇಳಿ. ತುಂಬ ನಿರೀಕ್ಷೆಯಲ್ಲಿದ್ದರು, ಈ ಬಾರಿ ಮಳೆ ಬರುತ್ತೋ ಇಲ್ಲೋ ಅಂತೇಳಿ. ಪ್ರಕೃತಿ ಮುನಿದ್ರೆ ಖುಷಿ ಪಟ್ಟರೆ ಯಾವಾಗ ಬೇಕಾದ್ರೂ ತುಂಬಿ ತುಳುಕಕ್ಕೆ ನಮ್ಮ ಭದ್ರಾ ನದಿ ಸಾಕ್ಷಿ ಅಂತೀವಿ. ನಾನು ಸಹ ಭದ್ರಾ ನದಿಗೆ ಬಾಗ್ನ ಅರ್ಪಿಸೋಕ್ಕೆ ರೆಡಿಯಾಗಿರ್ತೀನಿ. ಮುಂದಿನ ಭಾನುವಾರ ಅಂತ ಫಿಕ್ಸ್ ಮಾಡ್ಕೊಂಡಿದ್ರಿ. ನನ್ನ ಸಂಘಟನೆ ಹೆಣ್ಮಕ್ಳ ಸಂಘಟನೆ ಜಾಸ್ತಿ ಇರೋದ್ರಿಂದ ಒಂದು 200ಕ್ಕೂ ಹೆಚ್ಚು ಹೆಣ್ಮಕ್ಳು ನಮ್ಮವರೇ ಅಲ್ಲಿ ಇರ್ತಾರೆ. ಅದು ಯಾವ ರೀತಿ ಇರ್ತಾರೆ ಅವ್ರಿಗೆಲ್ಲ ನನ್ನ ಸಂಘಟನೆಯಿಂದ ನಾನು ಸಿದ್ಧತೆ ಮಾಡ್ತೇನೆ. ನಾನು ಸಹ ನನ್ನ ಕೈಲಿ ಎಷ್ಟಾಗುತ್ತೆ ನಮ್ಮ ಸಂಘಟನೆ ಪರವಾಗಿ ಏನು ಹಣಕಾಸು ವಿಚಾರ ಬಂದೇ ಬರುತ್ತೆ. ಇದಕ್ಕೆ ಎಲ್ಲರೂ ನಾವೆಲ್ಲ ಸಾಮಾನ್ಯ ಜನರು, ನಮ್ಮ ಕುಟುಂಬಗಳನ್ನ ನಾವು ನೋಡ್ಕೊಂಡ್ರೆ ಸಾಕಪ್ಪ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದೀವಿ. ಹಾಗಂತ ಈ ದೊಡ್ಡ ಕಾರ್ಯಕ್ರಮ ಭದ್ರಾವತಿಯಲ್ಲಿ ಚಿಂತಕರು ಇದೀವಿ ಅಂತೇಳಿ ವೇದಿಕೆ ತೋರಿಸ್ಕೊಡ್ಬೇಕು. ಎಲ್ಲರೂ ಹೇಳ್ದಂಗೆ ಇದು ಇಲ್ಲಿಗೆ ಸೀಮಿತ ಆಗಬಾರ್ದು. ಭದ್ರಾ ನದಿ ಪ್ರತಿ ವರ್ಷ ತುಂಬತ್ತೆ, ಪ್ರತಿ ವರ್ಷ ತುಂಬದೇ ಇರಲಿ. ಯಾವಾಗಲೂ ಪ್ರತಿ ಈ ದಿನದಲ್ಲಿ ಸಹಕಾರ ಮಾಡಿ ಭದ್ರೆಗೆ ಬಾಗ್ನ ಅರ್ಪಿಸುವಂತ ಕೆಲಸ ಮಾಡೋಣ.
ಅಂತ ಎಲ್ಲ ಸಮಾಜದ ಬಂಧುಗಳೇ, ಇವತ್ತು ನಾವು 3-4 ದಿನದಿಂದ ಇದನ್ನು ಚರ್ಚೆ ಮಾಡಿದ್ದೀವಿ. ಇದು ಜನರಿಗೆ ಬಿಟ್ಟು ಜನ ಏನು ತೀರ್ಮಾನ ತೊಗೊತಾರೋ ಆ ತೀರ್ಮಾನ ತಗೊಳ್ಳೋಣ ಅಂತೇಳಿ ಇವತ್ತು ಈ ಸಭೆನ ನಿನ್ನೆ ರಾತ್ರಿ ತೀರ್ಮಾನ ಮಾಡಿ ಇವತ್ತು ಕರೆದಂಥದ್ದು. ಆದರೂ ನಿರೀಕ್ಷೆ ಮೀರಿ ಬಂದಿದ್ದೀರಿ, ದಯಮಾಡಿ ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾವು ಏಪ್ರಿಲ್ಲು, ಮೇ, ಜೂನಲ್ಲಿ ಎಷ್ಟೋ ಜನ ಬೋರ್ ತೆಗೆದ್ಬಿಟ್ಟಿದ್ದಾರೆ, ಮಳೆ ಬರಲ್ಲ, ಕೈ ಕೊಡ್ತು ಈ ವರ್ಷ ಮಳೆ ಅಂತೇಳಿ. ಜೂನ್ ಎಂಡಾದ್ರೂ ಬರಲಿಲ್ಲ, ಜುಲೈ 10 ಆದರೂ ಕೂಡ 5ನೇ ತಾರೀಕು 6ನೇ ತಾರೀಕು ಆದರೂ ಮಳೆ ಬರಲಿಲ್ಲ. ಬೋರ್ ತೆಗೆ ಬೋರ್ ತಗೊಂಡಿದ್ದಾರೆ, ಕರೆಂಟ್ ತಗೊಂಡಿದ್ದಾರೆ. ಆದರೆ ದೇವರ ಕೃಪೆಯಿಂದ ಅದು ಕೇವಲ 15 ದಿನದಲ್ಲಿ ಇವತ್ತು ಭದ್ರೆ ತುಂಬಿ ಹರಿತಾ ಇದ್ದಾರೆ. ಅಂದರೆ ಈ ಭದ್ರಾವತಿಯ ಜನರ ಮೇಲೆ ಇರೋದಂಥ ಒಂದು ಆಶೀರ್ವಾದ. ಹಾಗಾಗಿ ದೇವರ ಆಶೀರ್ವಾದ ಎಷ್ಟು ಒಟ್ಟು ಇದೆ ಅನ್ನೋದು ತಾವೆಲ್ಲ ಯೋಚನೆ ಮಾಡಬೇಕು. ಈಗ ಬಾಗಿನ ಆರಿಸೋದು ಇದ್ದೇ ಇರುತ್ತೆ, ಬೇಡ ನಾವು ಆರತಿ ಕಾರ್ಯಕ್ರಮ ಮಾಡೋಣ ಭಾಳ ಅದ್ಧೂರಿಯಾಗಿ ಅಂತೇಳಿ ನಿನ್ನೆ ಸುಮ್ಮನೆ ಒಂದು ಪೂರ್ವ ಸಭೆಯಲ್ಲಿ ಕುಮಾರಣ್ಣವರು ಹೇಳಿದ್ರು, ಆರತಿ ಕಾರ್ಯಕ್ರಮನೇ ಬೆಸ್ಟು ಅಂತೇಳಿ. ಹಾಗಾಗಿ ಆರತಿನ ಇಲ್ಲ ಬಾಗಿನ ಅಂತೇಳಿ ನೀವು ಮತ್ತೊಮ್ಮೆ ನೀವು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕು ಅಂತ ಹೇಳ್ಬೇಕು. ಜೊತೆಗೆ ಇವತ್ತು ಏನು ಇವತ್ತು ನಾವೆಲ್ಲ ಮಾಡಕ್ಕೆ ಹೊರಟಿದ್ದೀವೋ, ಕೆಲವರೆಲ್ಲ ತಮ್ಮ ತಮ್ಮ ಅಭಿಪ್ರಾಯಗಳು ಹೇಳಿದ್ದೀವಿ, ಎಲ್ಲರೂ ಬಾಗಿನ ಅರ್ಪಿಸ್ತಾರೆ. ಆದರೆ ಈ ರೀತಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ ನಮ್ಮ ನಮ್ಮ ಇದರಲ್ಲೇ ಒಗ್ಗಟ್ಟಿನಿಂದ ನಾವು ಏನಿದು ಈ ಆಚರಣೆ ಮಾಡಿಕೊಟ್ಟಿದ್ದೀವೋ ನಿಜವಾಗ್ಲೂ ಇದು ಮೆಚ್ಚುಗೆ ಪಡುವಂಥ ವಿಚಾರ ಇದು. ಯಾಕಂತಂದರೆ ತಮಾಷೆ ಅಲ್ಲ, ಕೆಲವರು ಹೇಳಿದ್ರು ಯಾರೋ ಒಬ್ರು ಮಾಡ್ತಾರೆ ಎಲ್ಲರೂ ಜೈನ್ಕೊಂಡು ಹೋಗೋದಂತಲ್ಲ. ಇದು ನಮ್ಮ ಭದ್ರೆ, ನಮ್ಮ ಊರು, ನಮ್ಮ ಡ್ಯಾಮು ಅನ್ನೋ ಒಂದು ಹಠ ಇರುತ್ತೆ ನಮಗೆ, ಒಂದು ಛಲ ಇರುತ್ತೆ, ಒಂದು ಗುರಿ ಇರುತ್ತೆ. ಹಾಗಾಗಿ ನಾವೆಲ್ಲರೂ ಸೇರಿ ಈ ರೀತಿ ಮಾಡೋದ್ರಿಂದ ಏನಪ್ಪ ಅಂದರೆ ಒಂದು ಈ ನೋಡಪ್ಪ ಇಂಥ ಮಾಡಿದ್ರು ಅಂತೇಳಿ ತಮಾಷೆ ಎಲ್ಲ ಯಾಕೆ ಬಂದು ಹೇಳಿದ್ರು ಹೊಗಳ್ದೇ ಇರ್ಬೋದು, ಆದರೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ ಜನ, ನೋಡಿ ಮಾಡಿದ್ರಪ್ಪ ಅಂತೇಳಿ. ಹಾಗಾಗಿ ನಾವು ಇದನ್ನು ಜನ ಮೆಚ್ಚುವಂತೆ ಮಾಡಬೇಕು. ಜೊತೆಗೆ ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ನಾವು ಈ ಭದ್ರೆಗೆ ನಾವು ನಮ್ಮ ಇದನ್ನು ಅರ್ಪಿಸಿದ್ರೆ ಮುಂದಿನ ದಿನಗಳಲ್ಲಿ ಕೂಡ ನಾವು ಸಾಯ್ತೋ ಹೋಯ್ತೋ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ, ಆದರೆ ಮುಂದಿನ ದಿನಗಳು ಇದೇ ರೀತಿ ಪ್ರತಿ ವರ್ಷ ಯಾವ ವರ್ಷವೂ ಕೂಡ ಡ್ಯಾಮ್ ತುಂಬದೇ ಇರಬಾರ್ದು ಅಂತೇಳಿ ನಾವೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ಮಾಡೋಣ. ನಿಮ್ಮೆಲ್ಲರ ಒಂದು ಸಹಕಾರದಿಂದ. ಜೊತೆಗೆ ಸಾವಿರಾರು ಎಕರೆಗಳು ಇವತ್ತು ಎಷ್ಟು ಜನ ಸಿದ್ಧಪಟ್ಟಿದ್ದಾರೆ ಅಂತಂದ್ರೆ ಇಲ್ಲ ಲೆಕ್ಕ. ಇವತ್ತು ಜನರ ರೈತರ ಮನಸ್ಸಲ್ಲಿ ಇವತ್ತು ಎಷ್ಟೊಂದು ಹರ್ಷ ಇದೆ ಅಂತಂದರೆ ಅದು ಹೇಳತ್ತೀರಿ. ಭದ್ರಾವತಿಯಲ್ಲಿ ನೇರ ಡ್ಯಾಮ್ ತುಂಬಿಡ್ತು ಅಂತಾರೆ. ಅದೇ ಒಂದು ತಿಂಗಳಿಂದ, ಅದೇ 15 ದಿನದಿಂದ ಅಯ್ಯಯ್ಯೋ ಡ್ಯಾಮ್ ತುಂಬಲ್ಲ, ನಾವು ಬೋರ್ ತೆಗಿಬೇಕು, ಕರೆಂಟ್ ತೆಗಿಬೇಕು, ನಾವೇ ಯೋಚನೆ ಮಾಡಿದ್ವಿ ಕರೆಂಟ್ ತರಲೇಬೇಕು ಈ ಸರಿ ಏನಾರು ಮಾಡಿ, ಬೋರ್ ಹಾಕ್ಲೇಬೇಕು ಏನಾರು ಮಾಡಿ ಅನ್ನೋ ಮಟ್ಟದಲ್ಲಿ ನಾವು ಯೋಚನೆ ಮಾಡ್ತಿದ್ದೆವು. ಇವತ್ತು ನೀರಂದರೆ ಅಯ್ಯೋ ತುಂಬಿಡ್ತು ಬಿಡಪ್ಪ ಹೆಂಗೋ ಅಂತೇಳಿ ನಾವೆಲ್ಲರೂ ಖುಷಿಯಾಗಿದ್ದೀವಿ ಭದ್ರಾವತಿಯಲ್ಲಿ. ಹಾಗಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಿಂದ, ಎಲ್ಲರೂ ಒಗ್ಗಟ್ಟಿಂದ, ಒಂದೇ ಮನುಷ್ಯನಿಂದ, ಯಾವುದೇ ಯಾರೇನೇ ಅನ್ಕೊಳ್ಳಿ, ನಡೆ ಮುಂದೆ ನಡೆ ಮುಂದೆ ನುಗ್ಗೆ ನಡೆ ಮುಂದೆ ಅನ್ನಂಗೆ ನಾವು ಈ ವಿಚಾರದಲ್ಲಿ ನಾವು ಯಾರು ಕೂಡ ಹಿಂಜರಿಬಾರ್ದು.